ಅಮ್ಮ ಎಂದರೆ ಏನೋ ಹರುಷವು, ನನ್ನ ಪಾಲಿಗೆ ಅವಳೇ ದೈವವು. ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಶ್ವೇತಾ ಯುಕೆ. ಅಮ್ಮನ ಬಗ್ಗೆ ಪದಗಳಲ್ಲಿ ವರ್ಣಿಸಲು ಸಾಧ್ಯವೇ ಇಲ್ಲ. ಆದರೂ ಕೂಡ ಅವಳ ಬಗ್ಗೆ ವರ್ಣಿಸಿರ್ತಕ್ಕಂಥ ಕೆಲವೊಂದಿಷ್ಟು ಆಯ್ದ ಕವನಗಳನ್ನ ನಾನು ನಿಮ್ಮ ಮುಂದೆ ಪ್ರಸ್ತುತಪಡಿಸೋದಕ್ಕೆ ಇಷ್ಟಪಡ್ತಾ ಇದ್ದೀನಿ. ಕಷ್ಟವೇ ಬಂದರೂ ಸುಖನೇ ಇದ್ದು ನಿನ್ನೊಂದಿಗಿರುವವಳು ನೆರಳಿನಂತೆ. ನೀ ಓಡಿದರೂ ನೀ ನಡೆದರೂ ನಿನ್ನ ಹಿಂದೆಯೇ ಬರುವಳು ಹೆಜ್ಜೆ ಗುರುತಿನಂತೆ. ಹುಟ್ಟುವಾಗ ಅಮ್ಮ, ಅಳುವಾಗ ಅಮ್ಮ, ನಗುವಾಗ ಅಮ್ಮ, ಬಿದ್ದಾಗ ಅಮ್ಮ, ನಾವು ಎಲ್ಲಿದ್ದರೂ ಯಾವಾಗಲೂ ಜೊತೆ ಇರುತ್ತಾರೆ ಅಮ್ಮ. ಕಾರಣ ಅವರಿಂದಲೇ ಸಿಕ್ಕಿದೆ ನಮಗೆ ಈ ಜನ್ಮ, ನಮಗೆ ಈ ಜನ್ಮ. ಅಮ್ಮ, ಅವ್ವ, ಮಾತೆ, ಅಬ್ಬೆ, ತಾಯಿ, ಮಾತೃ ಎರಡಕ್ಷರದ ಹೆಸರು, ಸಾವಿರದ ಸಾವಿರಾರು ಭಾವಾರ್ಥಗಳ ತವರು. ಉಸಿರು ಅವಳಿಂದಲೇ, ಹೆಸರು ಅವಳಿಂದಲೇ, ಬದುಕು ಅವಳಿಂದಲೇ, ಬ್ರಹ್ಮಾಂಡ ಅವಳಿಂದಲೇ, ಸಕಲವೂ ಅವಳಿಂದಲೇ. ಉಸಿರು ಕೊಟ್ಟು ಜನ್ಮ ನೀಡಿದಳು, ರಕ್ತ ಬಸಿದು ಹಾಲುಣಿಸಿದಳು, ಹೆಸರನ್ನಿಟ್ಟು ಜಗವ ತೋರಿದಳು, ಮುತ್ತು ಕೊಟ್ಟು ತುತ್ತು ತಿನಿಸಿದಳು, ಸಾಕಿ ಸಲುಹಿ ಬೆಳೆಸಿದಳು ಅಮ್ಮ. ಅಮ್ಮ ಅದೆಷ್ಟು ಅಲ್ಪತೃಪ್ತೆ, ಬೇಕು ಎಂದವಳಲ್ಲ, ಸಾಕೆಂದರೂ ಬಡಿಸುವುದ ನಿಲ್ಲಿಸುವವಳಲ್ಲ. ಮಕ್ಕಳ ಏಳಿಗೆಗಾಗಿ ಬಡಬಡಿಸಿದವಳು, ಬಡತನವ ಬೆನ್ನಟ್ಟಿ ಬಡಿದಾಡಿದವಳು, ಯಾರನ್ನೂ ಬೇಡಿದವಳಲ್ಲ, ಎಲ್ಲರೂ ಪ್ರೀತಿಸುವ ಕಾಡಿನಂಥವಳು, ಬರೆದಷ್ಟು ಕಾಡಿಸುವವಳು. ಅಮ್ಮ ಎಂದರೆ ಬರೀ ಪದವಲ್ಲ, ಪದೇ ಪದೇ ಸಿಗುವ ವಸ್ತುವಲ್ಲ. ಅವಳಿಗೆ ಬೆಲೆ ಕಟ್ಟಲು ಸಾಧ್ಯವಿಲ್ಲ, ದೇವರಿಗಿಂತ ಕಡಿಮೆ ಇಲ್ಲ, ಹುಡುಕಿದರೆ ಸಿಗುವುದಿಲ್ಲ. ಇವಳನ್ನು ಒಮ್ಮೆ ಕಳೆದುಕೊಂಡರೆ ಜೀವನದಲ್ಲಿ ನೆಮ್ಮದಿಯೇ ಇಲ್ಲ. ತನಗಾಗಿ ಎಂದು ಬೇಡಿಕೊಳ್ಳದೆ ತನ್ನ ಮಕ್ಕಳಿಗಾಗಿ ಬೇಡಿಕೊಳ್ಳುವ ಸ್ವಾರ್ಥವಿಲ್ಲದ ಜೀವಿಯೇ ಅಮ್ಮ.
ತ್ಯಾಗಮಯಿ ಅಮ್ಮ, ನವಮಾಸ ನನ್ನನ್ನು ಗರ್ಭದಿ ಇರಿಸಿ, ನಾ ನೀಡಿದ ನೋವುಗಳ ಸಹಿಸಿ, ನನ್ನ ಭೂಮಿಗೆ ತರಲು ಸತ್ತು ಮತ್ತೆ ಜನಿಸಿ, ಅಳುವ ನನ್ನ ಮನವ ಅರಿತು ಅಮೃತದ ಹಾಲುಣಿಸಿ, ನಿನ್ನ ನೀ ಮರೆತು ನನ್ನ ಪ್ರೀತಿಸಿ, ತ್ಯಾಗಮಯಿಯಾದೆ ನನ್ನನ್ನು ಉದ್ಧರಿಸಿ, ಸದಾ ಇರುವೆನು ನಿನ್ನ ಪಾದದಡಿಯಲ್ಲಿ ನನ್ನನ್ನು ಇರಿಸಿ. ಎದೆಗೊದೆವ ಮಗುವನ್ನು ಎದೆಗಪ್ಪಿ ಮುದ್ದಿಸುತ್ತ ಎದೆಯ ಹಾಲುಣಿಸುವ ಮಮತಾಮಯಿ ಜೀವ, ಪ್ರೀತಿ ವಾತ್ಸಲ್ಯದ ಝೇಂಕಾರ. ನೋವು ಕೊಟ್ಟೇ ಹುಟ್ಟುವ ಮಗುವನ್ನು ಅನವರತ ನೋವಾಗದಂತೆ ಸಲಹುವ ನಿಸ್ಪೃಹಮಯಿ ಭಾವ, ಪ್ರೇಮ ತ್ಯಾಗಗಳ ಸಾಕಾರ. ಅಡಿಗಡಿಗೂ ನೆರಳಾಗಿ ಅನುಕ್ಷಣವೂ ಆಸರೆಯಾಗಿ ಕಣ್ರೆಪ್ಪೆಗಳಲ್ಲಿಟ್ಟು ಕಾಯುವ ಕರುಣಾಮಯಿ ದೈವ, ದಿವ್ಯ ಶಕ್ತಿಯ ಓಂಕಾರ. ಅಮ್ಮ ಎಂದರೆ ಔದಾರ್ಯ, ಮಾತೆ ಎಂದರೆ ಮಾಧುರ್ಯ, ತಾಯಿ ಎಂದರೆ ಆಂತರ್ಯ, ಜಗ ಬೆಳಗುವ ಸೌಂದರ್ಯ, ಸಕಲ ಚರಾಚರಗಳ ಚೈತನ್ಯ. ಜೀವದ ಆದಿಯೂ ನೀನೆ, ಬಾಳಿನ ಯಾದಿಯೂ ನೀನೆ, ದೈವಗಳ ದೈವವೂ ನೀನೆ. ಅಮ್ಮ ನಿನಗಿದೋ ಅಭಿವಂದನೆ, ಅಮ್ಮ ನಿನಗಿದೋ ಅಭಿವಂದನೆ. ನನ್ನ ಜಗವೇ ನೀನಮ್ಮ, ಈ ಜೀವವು ನೀ ನೀಡಿದ ವರವಮ್ಮ. ಎರಡು ಸಾಲಲ್ಲಿ ನಿನ್ನ ಬಣ್ಣಿಸಲಾರೆನು, ಪದಗಳಿಗೆ ಎಟುಕದವಳು ನೀನಮ್ಮ. ಗರ್ಭದಲ್ಲಿ ಗುಡಿ ಕಟ್ಟಿ ರಕ್ತದಲ್ಲೇ ಅಭಿಷೇಕ ಮಾಡಿ ಕರುಳನ್ನೇ ಹಾರ ಮಾಡಿ ಒಂಬತ್ತು ತಿಂಗಳು ಹೊಟ್ಟೆಯಲ್ಲಿಟ್ಟು ಕಾಪಾಡುವ ದೇವತೆ ಅವಳೇ ಅಮ್ಮ. ನಾವು ಎಷ್ಟೇ ನೋವು ಕೊಟ್ಟರು ಮತ್ತೆ ನಮ್ಮನ್ನು ಪ್ರೀತಿಸೋ ಜೀವ ಅಂದರೆ ಅದು ತಾಯಿ ಮಾತ್ರ. ಯಾಕಂದರೆ ಅವಳು ನಾವಿನ್ನೂ ಗರ್ಭದಲ್ಲಿರುವಾಗಲೇ ನಿರ್ಧರಿಸಿಕೊಂಡು ಬಿಟ್ಟಿರ್ತಾಳೆ, ನೀನು ಹುಟ್ಟುವಾಗ ಎಷ್ಟೇ ನೋವು ಕೊಟ್ಟರೂ ನಾನು ಆದರೆ ನೂರು ಪಟ್ಟು ಪ್ರೀತಿ ಕೊಡ್ತೀನಿ ಅಂತ, ನನ್ನ ಕಡೆಯಿಂದ ಆದರೆ ನೂರು ಪಟ್ಟು ಪ್ರೀತಿ ಕೊಡ್ತೀನಿ ಅಂತ. ತನಗಾಗಿ ಏನನ್ನೂ ಬಯಸದವಳು, ಅವಳಿಗಾಗಿ ಏನನ್ನೂ ಕೂಡಿಡದವಳು, ತನಗಿಲ್ಲವೆಂದು ಕೊರಗದವಳು, ಸೋತಾಗ ಸದಾ ಜೊತೆಯಾಗಿ ನಿಂತವಳು, ನನ್ನ ನಗುವಲ್ಲೇ ತನ್ನ ಖುಷಿಯ ಕಂಡವಳು, ನನಗಾಗಿಯೇ ತನ್ನ ಇಡೀ ಜೀವನವನ್ನೇ ಮೀಸಲಿಟ್ಟವಳು. ಅವಳೇ ನನ್ನ ಅಮ್ಮ, ಅವಳಿಂದಲೇ ನನಗೆ ಈ ಜನ್ಮ. ಅವಳೇ ನನ್ನ ಅಮ್ಮ, ಅವಳಿಂದಲೇ ನನಗೆ ಈ ಜನ್ಮ.
ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.